ಜೀವನದ ಮೇಲೆ ಭರವಸೆ ಹೆಚ್ಚುತ್ತದೆ. ಸ್ನೇಹಿತರೆ, ನೀವು ಯಾವಾಗಲಾದರೂ ಕನಸಿನಲ್ಲಿ ಅಥವಾ ಭಾವನೆಯಲ್ಲಿ ಗಣೇಶ ಮನೆಗೆ ಬಂದ ಅನುಭವವನ್ನು ಹೊಂದಿದ್ದೀರಾ? ಅದಾದ ಬಳಿಕ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಕಂಡಿರಿ? ಇದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನಿಮ್ಮ ಅನುಭವಗಳನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ಕೂಡ ಸೇರಿಸುತ್ತೇವೆ. ಸ್ನೇಹಿತರೆ, ಮನೆಗೆ ಗಣೇಶ ಬಂದರೆ ಅಂದರೆ ಅದು ದೈವಿಕ ಅನುಗ್ರಹ. ಅದನ್ನು ಕನಸಾಗಿ ಕಂಡರೂ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳಿ. ಮನೆಯಲ್ಲಿ ಪ್ರೀತಿ, ಒಗ್ಗಟ್ಟು, ಭಕ್ತಿ ಬೆಳೆಸಿಕೊಳ್ಳಿ. ದೇವರು ಬರುವುದೇ ಒಂದು ರೂಪಕ. ನಾವೇ ದೇವರನ್ನು ನಮ್ಮೊಳಗೆ ಆಹ್ವಾನ ಮಾಡಬೇಕು. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಜ್ಞಾನ ಮತ್ತು ಭಕ್ತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ LOK DIARIES ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.